ಅಂತ ಇಂತ ನಮ್ ಗಾಡಿ ಹತ್ರ ಬಂದ್ವಿ. ಅಯ್ಯೋ, ನಿಮ್ ಜ್ಞಾನ ಆಯ್ತಾ? ಹೆಂಗ್ ಬಂದ್ರಿ ನೀವು? ಜ್ಞಾನ ಆಯ್ತಾ ನಿಮ್ಗೆ? ಗಾಡಿ ಓಡ್ಸಕ್ ಬರುತ್ತಾ ರಾಸ್ಕಲ್ಗಳ? ಏ ಲೋಫರ್ ಹೆಂಗ್ ಬಂದ ಗೊತ್ತೇನ ಪ್ರೀತು? ಜೀವ ಡಗ್ಕೊಂಡ್ಬಿಡ್ತು. ರೋಡ್ ಇರೋದು ಆ ಕಡೆ, ಅವ್ನು ಇಲ್ಲಿಗೆ ಬಂದ.
ವಾ, ಹಂಗ್ ಕ್ರಾಸ್ ಮಾಡಕ್ ಹೋಗಲ್ಲ ನಡಿ ಅವನು.
ಏಯ್, ಅವ್ನ್ ಬಾಯಿಗೆ ಅವನಿಗೆ ಮೇಲೆ ಬಂದ ಪ್ರೀತು.
ಅವ್ನ್ ಗಾಡಿ ಓಡ್ಸಕ್ ಬರಲ್ಲ. ಏ ಆಯ್ತು
ರೋಡ್ ಅಷ್ಟು ದೊಡ್ಡದಾಗಿದ್ರು
ಮಾವ್ ತಗಿ, ನೀನ್ ಎಳೆವಂತೆ ಆಮೇಲೆ.
ನನಗೆ ನಾನು ರೇಟ್ ಆಗಿರ್ ನೀನ್ ಖುಷಿನಾ?
ಮಾವು ಅವ್ನ ಬಿಡ್ತೀನಿ ನಾನು ಸುಮ್ಮನೆ ನಡಿ.
ಹ್ಞೂ ಬಿಡ್ತಿದ್ದೆ, ನಗ್ತಾ ಇದೆಯಲ್ಲ, ಇನ್ನೇನ್ ಬಿಡ್ತೀಯ ಅಲ್ಲಿ? ಅವ್ನ್ ಓಡ್ಸಕ್ ಬರಲ್ಲ ಅಂತ ಬೈತಾವನ್ ಇಲ್ಲಿ, ನಗ್ತಾವನಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಮಗಳಿಗೆ ನಳ್ಳಿ ಮತ್ತೆ ಮೀನು ಎರಡನ್ನೂ ತರೋದಕ್ಕೆ ಇವಾಗ KRS ರೋಡ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಬಲ್ಮುರಿಗೆ ಹೋಗ್ಬೇಕಾ ನೋಡಿ, ಈ ಕಡೆ ರೈಟ್ ತಗೊಂಡೋಗ್ ಹೋಯ್ತೇನ ಪ್ರೀತಾ?
ನಡಿ.
ಹ್ಞೂ, ಏನಕ್ಕೆ? ನೋ, ಬರೀ ಚುಂಬು ವಾಸನೆ ಹೊಡಿತೈತಲ್ಲ ಪ್ರೀತಾ, ಬರೀ ಮೀನ್ ವಾಸನೆ ಹೊಡಿತೈತೆ. ಆ ಕಡೆ ರೈಟ್ ಸೈಡ್ ತಾನೇ ಇದು ಈಗ ನೋಡಿ ಇಲ್ಲಿ ಬೃಂದಾವನ ಇದೇ KRS main road.
ಹಾ,
ಎಷ್ಟು ದೂರ?
ನೋಡ, ಲೆಫ್ಟ್ ಅಲ್ಲಿ
ಇಲ್ಲೇನಾ? ಲೆಫ್ಟು. ಇಷ್ಟೊತ್ತಿಗೆ ಖಾಲಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟೆ. 8 ಗಂಟೆಗ ನೋಡಿ ಇನ್ನೂ ಎಷ್ಟೊಂದ್ ಜನ ಅವ್ರೆ ಅಂತ. ಅಲ್ಲಿ ಮಟನ್ ಸ್ಟಾಲ್ಗಳು, ಚಿಕನ್ ಸ್ಟಾಲು, ಇಲ್ಲಿ ಫಿಶು, ಫಾಸ್ಟ್ ಫುಡ್ಡು.
ಚಿಕನ್ ಸ್ಟಾಲ್
ಓ ಅಕ್ಕ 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 ಎಲ್ಲ ಹೋಗ್ತಾ ಇದೆಯಾ?
ಅಲ್ಲಿ ಕಟ್ ಮಾಡ್ತಾ ಇರ್ತಾರೆ. ಅಲ್ಲಿ ನೀನ್ ಮುಂದೆ ಹೋದಷ್ಟು ಹಿಂಗ ಲಾಭ.
ತೋರ್ಸು ತೋರ್ಸು.
ತೋರ್ಸಿದೀನಿ
ನಳ್ಳಿ ನಳ್ಳಿ ಬೇಕು ಬಿಟ್ಟು ಮೇನು
ಖಾಲಿ ಮಾ ಇಲ್ಲ ಹೇಳ್ದೆ ನಿಂಗೆ ಅವ.
ನಳ್ಳಿ ನಳ್ಳಿ ಹಿಡ್ಕೊಂಡ ಬಂದಿರೋದು
ಅಲ್ಲಿ ನೋಡಲ್ಲಿ, ಅಲ್ಲೂ ಖಾಲಿ.
ಇಷ್ಟನಾ?
ಇಷ್ಟ್ ನಿನ್ ಬೆಳಗ್ಗೆ ಹೊತ್ತು ಬಂದಿದ್ರೆ.
ಮುಂದ್ಗಡೆ ಸಿಗುತ್ತಾ ನಳ್ಳಿ ಏನಾದ್ರು? ಒಳಗಡೆ ಸಿಗುತ್ತಾ? ಎಲ್ಲಿ ಸಂತೆ ಬೇಡ ಅಂದ್ರೆ
ಮುಂದೆ ಹೋಗಿ ಸಂತೆ ಮಾಡಿದ್ರೆ ಸಿಗ್ಬೋದು.
ಒಳಗಡೆ ಸಿಗುತ್ತಾ?
ನಡಿ, ನೀನ್ ಗಾಡಿ ತಗೊಂಡ್ ನಡಿ.
ಸಾಕು, ಇಲ್ಲೇ ಸಾಕು. ನಂಗೇನ್ ಗೊತ್ತಲ್ಲಿ ಎಲ್ಲೆಲ್ಲಿ ನಿಲ್ಲಿಸ್ಬೇಕಂತ. ಇಲ್ಲಿ ಇಳಿಸ್ಬಿಟ್ಟು ಹೋಗನ್ ಬಾ. ಪ್ರೀತು, ಕುರಿ ಬೇಕಾ? ಒಳ್ಳೆ ಮಟನ್ ನೋಡಿ, ಇಲ್ಲಿ ಸಂತೆಗೆ ಬಂದ್ಬಿಟ್ಟಿವಿ. ಕುರಿ ಕುರಿ
ಒಳ್ಳೆ ಮಠ
ಮಾಡ್ಬಿಟ್ಟು
ನೋಡ್, ಮರಿಗಳು ಸಿಗುತ್ತೆ.
ಸಂತೆಗ್ ಬರೀ ಕುರಿಗಳು, ಕುರಿ ಮರಿಗಳೇ ಜಾಸ್ತಿ. ನಳ್ಳಿ ನಳ್ಳಿ ಸಿಗುತ್ತಾ ಅಂತ ನೋಡೋಣ. ಇವತ್ತು ನಳ್ಳಿ ಹಂಟಿಂಗ್ ಮಾಡೋದಾಗೈತಿ. ಬಾ. ಕೋಳಿ ಪ್ರೀತು, ನಾಟಿ ಕೋಳಿಗಳನ್ನು. ಇದೆಲ್ಲ full non veg Preethu. Next function ಮಾಡಿದಾಗ ಇಲ್ಲಿ ಕೋಳಿ, ನಾಟಿ ಕೋಳಿಗಳು, ಮರಿಗಳು, ನಾಟಿ ಮರಿಗಳು, ಫಿಶ್ ಎಲ್ಲ ಸಿಗುತ್ತೆ. ಬನ್ನಿ ನಮ್ಮನೆ ಕೋಳಿ ಮರಿಗಳೈತಲ್ಲ ಹಂಗೆ. ಎಷ್ಟಂತಿದು?
ಅವ್ರು 250 ಹೇಳ್ತಾ ಇದಾರೆ.
ಒಂದಕ್ಕೆ?
ಎರಡಕ್ಕೆ ನಾನು 200 ರೂಪಾಯಿ ಕೇಳ್ದೆ.
ಅದ್ ಬರೀ ಕರ್ರಗೈತೆ ನೋಡು, ಕಪ್ಪಗೈತೆ ಅದು. ಅದು ಬರೀ ವೈಟ್ ಗೈತೆ, ಇದು ಬರೀ ಕಪ್ಪಗೈತೆ. ಅದು ಮಿಕ್ಸ್, ಇನ್ನ ಸಣ್ಣ ಅದು, ಇದು ಸ್ವಲ್ಪ ದಪ್ಪ ಐತೆ.
ಲೆಕ್ಕ.
ಡಜನ್ 200? ಸಣ್ಣಗೈತೆ. ಅಮ್ಮ, ನಳ್ಳಿ ಹೆಂಗಮ್ಮ?
150 ಬಾವ.
150 ಕಮ್ಮಿ ಮಾಡಿ.
ಅದಕ್ಕಿಂತ ಕಮ್ಮಿ ಏನು ಮಾಡ?
100 ರೂಪಾಯಿ ಮಾಡ್ಕೊಡಿ.
200 ರೂಪಾಯಿ ಮಾರ್ತಾವ್ರೆ ಎಲ್ಲ.
100 ರೂಪಾಯಿ ಮಾಡ್ಕೊಡಿ, ಏನಿಲ್ಲ. ಅದೆಲ್ಲ ಸಣ್ಣ ಸಣ್ಣನೇ ಐತೆ.
ಎಷ್ಟು ಜನ ಬೇಕು?
ನೋಡಿ, ಇದು ಹಾವತಿ ಮೀನು. ಎಷ್ಟಮ್ಮ ಕೆಜಿ?
ಕೆಜಿ 350 ರೂಪಾಯಿ ಮಾರಿದ್ದೀವಿ.
ಅದ ಹಾವತಿ ಮೀನಾ? ನಾವು ತಿನ್ನಲ್ಲ ಬಿಡಿ, ಕೇಳಿದ್ವಿ ಅಷ್ಟೇ. ಇದು ಹೆಂಗಮ್ಮ?
120, 150 ರೂಪಾಯಿ ಮಾರ, 120 ಕೊಡ್ತೀವಿ, ತಗೊಳ್ಳಿ.
ಇದು ಬರೀ ಮುಳ್ಳಿರುತ್ತೆ ಪ್ರತಿದು, ಬರೀ ಮುಳ್ಳಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಸಾಂಬಾರಕ್ಕೆ ಚೆನ್ನಾಗಿರುತ್ತೆ.
ಇಲ್ಲ ತಗೊಳ್ಳಿ, ಕರೆಕ್ಟ್ ಐತೆ. ಅದ್ರಲ್ಲಿ ಜಾಸ್ತಿ ಐತೆ ತಗೊಳ್ಳಿ. ಬೇರೆ ಬೇರೆ ಮುಳ್ಳು ಬೇರೆ ಸ್ಪರ್ಧೆ ತಾಯಿ. ಇಲ್ಲಿ 120 ತಗೊಳ್ಳಿ.
ಇಲ್ಲ ಇಲ್ಲ, ನಮ್ ಬೇಕು.
ನಿಮ್ಗೆ ಬೇಕಾ? ಅವ್ರಿಗೆ ಬೇಕಂತೆ.
ತಾಳ ಟೈಮ್ನಾಗ ಮಾಡ್ತೀರಲ್ರಿ? ಇಲ್ಲ, ನಮ್ದು ತಗೊಂಡಿದ್ದು. ಹಾ,
ಎಷ್ಟು?
ಕ್ಲೀನ್ ಮಾಡ್ಕೊಡ್ತೀರಾ ನೀವೇನೆ?
ಕ್ಲೀನ್ ಮಾಡಿದ್ರೆ ಕ್ಲೀನ್ ಕಸ್ತಾರೆ.
ಅದ್ ಬೇರೆ ಇದ್ ಬೇರೆನಾ?
ಹಾಂ, ಕ್ಲೀನ್ ಕಸ್ತಾರೆ. ಎಷ್ಟೇನಂಡಿ?
1 ಕೆಜಿ ಕೊಡಪ್ಪ.
ಏನಣ್ಣ? ಅಲ್ಲಿ ಕೊಡಿ ನೀವು, ಬೇಸನ್ ಕೊಡಿ ಫಸ್ಟ್ ನೀವು ಸುರ್ಬಿಡು.
ಎಲ್ಲ ಫ್ರೆಶನಾ?
ಅಕ್ಕ, ಎಲ್ಲ ಫಸ್ಟ್ ಅಕ್ಕ. ಮೀನ ಇವಾಗ ಬಂದಿರೋದು.
ಜಿಲೇಬಿ ತಾನೆ?
ಜಿಲೇಬಿ ಅಕ್ಕ, ಜಿಲೇಬಿ ಕಾಟ.
ಚೆನ್ನಾಗಿರೋದಾಕಿ.
ಅಕ್ಕ, ಎಲ್ಲ ಫಸ್ಟ್ ಅಂತ.
ಅವ್ ಮೂರೇ ಬರೋದಾ?
ಮೂರು ಬಂದಿದೆ.
1.5 ಕೆಜಿ ಹಾಕ್ಬಿಡಿ.
ಸಾಕ 1.5.
ಕಾಡ್ಲ ಮಾಡ್ತೀನಿ ಮಾಡ್ತೀನಿ ಕಣ, ಕುತ್ಕೋತೇನೆ ಇಲ್ಲಿ. ಆಯ್ತು.
ಅಲ್ವಾ ಸಂಕಣ.
ಒಂದೇ ಒಂದ್ ಮೀನ ಐತೆ. ಆಯ್ತಣ್ಣ, ಅದು ಆದ್ಮೇಲೆ ನಿಮ್ದೇ ಅಲ್ವಾ? ಅದಾದ್ಮೇಲೆ ನಿಮ್ದೇ.
ಹೊಡೆಯೋದು ಹೊಡೆಯೋ ಪಾಂಪ್ಲೆಟ್ ಹೊಡಿಯ.
ಈ ಮೂರು ಆಗೋಲ್ಲ, ಇದು ಒಂದೇ ಇರೋದು.
ಹೊಡೆಯ ಹೊಡೆಯ ಪಾಂಪ್ಲೆಟ್ ಹೊಡಿ.
ಮೀನ್ ಐತಿ ಕಣ ಅಲ್ಲಿ.
ಅದು ಹೊಡೆದ್ಬಿಟ್ಟು ಹೋಗೋದು, ಅದು ಹೊಡೆದ್ಬಿಟ್ಟು.
ಪ್ರೀತಿ, ಇದು ಟರ್ಕಿ ಅಂದೆ ಆಯ್ತಾ? ಯಾವುದು ಇದು? ಅಡಕ್ನಾಥ್ ಅಂತೆ
ಎಷ್ಟದು?
ನೋಡೋದು. 500 ರೂಪಾಯಿ ಅದು, 500 ರೂಪಾಯಿ ಅಂತ ಕೆಜಿ ಪ್ರೀತು.
ಒಂದಕ್ಕೆ
500 ರೂಪಾಯಿ ಒಂದು ಕೋಳಿ ಪ್ರೀತು ಅದು ಲಾಸ್ಟ್.
ಎರಡಿಗೆ
ಏ ಫುಡ್ ಏನ್ ಹಾಕ್ತಾರೆ ನೋಡ್ಕೊಳ ಪ್ರೀತು, ನಮಗ್ ಗೊತ್ತಾಗತ್ತೆ.
150 ರೂಪಾಯಿ ಇದೆ. ಅದು 125 ರೂಪಾಯಿ.
ಪ್ರೀತು ಫುಡ್ ಏನ್ ಹಾಕ್ತಾರೆ ಕೇಳ ನಮ್ ಕೋಳಿಗಳಿಗಾಕನ. ಅಲ್ಲಿನ ಜೋಳದ ಪುಡಿನಾ? ಹಾ ಸರಿ ಸರಿ, ಜೋಳದ ಪುಡಿ ಪ್ರೀತು. ಅದೊಂದೇ ಹಾಕೋದು, ಇನ್ನೇನು ಹಾಕಲ್ವಾ?
ಅದೇ ರಾಗಿ ಅಕ್ಕಿ ಮೂರ ಮಿಕ್ಸ್ ಮಾಡಿ.
ಹಾ, ಅಕ್ಕಿ ರಾಗಿ ಜೋಳ. ಹಾ ಸರಿ ಸರಿ.
ನೋಡ್ದಂಗ.
ನಾವಿವತ್ ಬಂದಿದ್ದು 8 ಗಂಟೆ ಕರೆಕ್ಟಾಗಿ ಮನೆ ಬಿಟ್ವಿ. ಇಲ್ಲಿಗೆ ಬರೋಷ್ಟ್ರಲ್ಲಿ ಇಲ್ಲಿ ತಗೊಂಡು ಓ ತಲೆ ಕಾಲ್ ಸಿಗ್ತಾವ್ರ ಕಣ ಪ್ರೀತು. ನಳ್ಳಿ ಸಿಕ್ತು ಹೆಂಗೋ ಅಲ್ಲಿ 400 ರೂಪಾಯಿ ಹೇಳ್ದ ಒಂದ್ ಡಜನ್ಗೆ, ಇಲ್ಲಿ 100 ರೂಪಾಯಿ. ಅಂದ್ರೆ ಸಣ್ಣದಿದು, ಇದು ಚೆನ್ನಾಗಿರುತ್ತೆ, ಸಾಕು ನಮ್ಗಿದೆ. ತಲೆ ಕಾಲ್ ಸಿಗ್ತವ್ರ ನೋಡಿ, ಅಲ್ಲಿ ಕ್ಲೀನ್ ಮಾಡ್ತವ್ರೆ. ಇಲ್ಲಿಗೆ ಬಂದ್ರೆ ಒಳ್ಳೆ ನಾನ್ ವೆಜ್ ತಗೊಂಡ್ ಹೋಗ್ಬೋದು ನೋಡಿ. ಇಲ್ಲುವೆ
ಕೋಳಿಗಳು ನೋಡಲ್ಲ
ತಲೆ ಕಾಲು. ಹಾ ಕೋಳಿಗಳು ನೋಡಿ ಇಲ್ಲಿ, ನಾಟಿ ಕೋಳಿಗಳು ಮಾಮೂಲಿ. ಓ ಸುಗುಣ ಚಿಕನ್,
ಮಟನ್
ತಲೆಕಾಲು ಒಸಿ ಜನ ಇಟ್ಟಿಲ್ಲ. ತಲೆಕಾಲು ತಿಂತೀಯನಾ? ತಗೊಂಡ್ಬಿಡ್ಲೇನ ತಲೆಕಾಲ್ನವೇ ಪ್ರೀತಾ? ನಾಟಿ ಕೋಳಿಗಳು ನೋಡಲ್ಲಿ.
ನಡಿ ಏನು ನಾಟುಕೋಳಿ.
ಬಾಬಾ ಹಿಂಗೋಗಣ. ಮೊಟ್ಟೆ ಹೆಂಗೆ?
12 ರೂಪಾಯಿ, 12 ರೂಪಾಯಿ.
ಹಾ 12 ರೂಪಾಯಿ ಒಂದು. ನೋಡ್ದ ಪ್ರೀತು?
ಕೇಳ್ಕೊಂಡು ನೋಡ್ಕೊಂಡು ಫೋನ್ ಮಾಡ್ತೀನಿ ನಿಮ್ಗೆ ಯಾವ ಸೈಜ್ ಬೇಕು.
ಜೊತೆ ಜೊತೆ ತಗೋಬೇಕು. ಬೇಡ ಬೇಡ, ನೀನು ನೋಡು ನೈಟ್ ಪ್ಯಾಂಟ್ ಬೇಕಾರೆ ಬೇಕೇನ್ ಪ್ರೀತು? ಬೇಕಾ ನಿಂಗೆ? ಏಯ್ ಯಾಕೋ ತಗೋಬಾರ್ದೇನೋ ಪ್ರೀತು? ಇಲ್ಲೆಲ್ಲ ಬಟ್ಟೆಗಳು,
ತರಕಾರಿ ನೋಡು, ತರಕಾರಿ ಇಲ್ಲೇ ತಗೋಬಿಡು ನೀನು.
ಪಾತ್ರೆಗಳು ಪಾತ್ರೆಗಳು, ತರಕಾರಿಗಳು ಈ ಕಡೆ. ಈ ಕಡೆ ಎಲ್ಲ ತರಕಾರಿಗಳು ಸಂತೆ. ಓ ಸೊಪ್ಪು ಪ್ರೀತು, ಬೆರ್ಕೆ ಸೊಪ್ಪು. ಅದೇ ಬೆರ್ಕೆ ಏನಿಲ್ಲ ಫುಲ್ಲು.
ತಗೋ, ಸಾಕು, ಚೆನ್ನಾಗಿತ್ತಮ್ಮ.
ನುಗ್ಗೆ ಸೊಪ್ಪು ಪ್ರೀತು, ನುಗ್ಗೆ ಸೊಪ್ಪು.
ಎಷ್ಟು ಇದು ತಗೋ, ಚೆನ್ನಾಗಿತ್ತು.
ನವಿಲ್ಗರಿ ಬೇಕಾ?
ಹ್ಮ್ ಎಷ್ಟು ಆಂಟಿ ಇದು?
ನವಿಲ್ಗರಿ ಅಂತ ಎಷ್ಟಮ್ಮ? ಎಷ್ಟು ಒಂದು ಬೇಕಾ ಪ್ರೀತು?
ತಗೋ ಇಲ್ಲಿ, ಇದು ತಗೋ, ಇಲ್ಲಿ ತಗೋ. ಹಾ ಹಾ, ಅದೆಲ್ಲ ಇರಿ ಇರಿ.
ಎತ್ಕೊ ಪ್ರೀತು, ಯಾವ್ದು ಬೇಕು?
ನೋಡ್ ನೀನನು. ಇದು ತಗೋ, ಇಲ್ಲಿ ಇದು ಈ ತರ ಬಿಡಿ ಬಿಡಿ ಇರ್ಬೇಕು.
ಚೆನ್ನಾಗಿರತ್ತೆ ತಗೋ ಇಲ್ಲಿ.
ಕ್ಯಾಶ ಫೋನ್ ಪೇನ?
ಏಯ್ ಕ್ಯಾಶ್ ಕೊಡ, ಇಲ್ಲ ಐತೆ ಬಿಡ. ತಾಳಮ್ಮ ನುಗ್ಗೆ ಸೊಪ್ಪು ಹೆಂಗಮ್ಮ? 5 ರೂಪಾಯಿನಾ ಒಂದ್ ಕಟ್ಟು? ತಾಳದ ಪ್ರೀತು, 20 ರೂಪಾಯಿಗೆ 3 ಮಾಡ್ಕೊಡಿ. ಏನ್ ಕೊಡಿ, ಏನ್ ತೊಂದ್ರೆ ಇಲ್ಲ. 200 ರೂಪಾಯಿ ಸೊಪ್ಪ ಇದು ನುಗ್ಗೆ ಸೊಪ್ಪು. ತಾ ಪ್ರೀತು. ನಿಂಬೆಹಣ್ಣು ಗುಡ್ಡೆ ಹೆಂಗೆ? ಸಿಗಡಿ ಪಾವ್ 100. ಯಾವ ಪಾವಲ್ಲಿ ಕೊಡ್ತೀರಾ? ಅದಕ್ಕೆ 100 ರೂಪಾಯಿನಾ? ಏನ್ ಅಷ್ಟೊಂದು ರೇಟು?
ನಾಟಿ ಸಿಗಡಿ ಅದು ರೈಟ್.
ಏನ್ ಹಂಗೆ ಹೇಳ್ಬಿಟ್ರೆ ಹೆಂಗೆ? ಕಮ್ಮಿ ಮಾಡ್ಕೊಡಿ.
90.
ನೀವ್ ಎಷ್ಟು ಹೇಳಿ ಫಸ್ಟು? ಜಾಸ್ತಿ ಆಯ್ತು.
ನೀನು ಒಟ್ಟು ಒಂದು ಚೀಲ ನೋಡು ಮೆಂತಿ.
ಸಂತೆ ಸಂತೆ ನಿಮ್ಗೆ ಏನ್ ಬೇಕು ನೋಡ ಪ್ರೀತ? ಬೇಕೇನ ಪ್ರೀತ ತಿಂಡಿ, ಕುರುಕುಲು ತಿಂಡಿಗಳು?
ಒಂದು ಗೋಲ್ಕ ತಗೋ, ಗೋಲ್ಕ ತಗೋ.
ಹಾ, ಗೋಲ್ಕ ಗೋಲ್ಕ ಬೇಕಾ? ಬಾ ತಗೋ ತಗೋ.
ಇರೋದನ್ನೇ ಯೂಸ್ ಮಾಡೋದು.
ನೋಡಲ್ಲಿ ಕಾಳುಗಳೆಲ್ಲ, ಕಡಲೆಬೇಳೆ, ಉದ್ದಿನ ಬೇಳೆ, ಹೆಸರು ಬೇಳೆ, ಪಪ್ಪಾಯ. ಹೂ ನೋಡ ಪ್ರೀತು, ಹೂ ಐತೆ. ಹೂ ತಳನ ಬೇಕಾರೆ.
ನಾವು ನಾನೇ ಮುಟ್ಟಿಸ್ಕೊಂಡು ಅವೆಲ್ಲ
ಹೂ ಹೆಂಗೆ? 20
ನೀನೇ ಸಪ್ರೇಟ್ ಇಟ್ಕೋಬೇಕು.
ಕೊಡಿ.
ಪಾಪ ಊಟ ತಿನ್ಬೇಡಿ,
ಏ ಅಲ್ಲಿ ನಾಟಿ ಬೆಳ್ಳುಳ್ಳಿ ಐತೆ ನೋಡಲ್ಲಿ.
ಊಟ ಮಾಡ್ತಾರೆ.
ಊಟ ಮಾಡಿ, ಇಲ್ಲ ಅಂದ್ರೆ ಅಲ್ಲಿ ಬರ್ತೀವಿ, ಇಲ್ಲ ಅಂದ್ರೆ ಊಟ ಮಾಡಿ ಮಾಡಿ.
ಅಣ್ಣ ಇಲ್ವಾ?
ಪಾಪ ಏನೋ ತಿಂಡಿ ತಿಂತವ್ರವ್ರು. ಇಲ್ಲಿ ನಾಟಿ ಬೆಳ್ಳುಳ್ಳಿ ಪ್ರೀತಿ, ಇದು ಕಣ ಚಂದ.
20 ರೂಪಾಯಿ ಆಗ್ತದೆ.
ಇದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪ್ರೀತು? ಹೆಂಗೆ ಇದು?
ಹಾ, ನಾಟಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಅದು.
ಹೆಂಗೆ ಹೆಂಗೆ ಕೆಜಿ?
ಕೆಜಿ 100 ರೂಪಾಯಿ.
ಕೆಜಿ 100. ಓ, ಕಮ್ಮಿ ಇಲ್ಲ ಅದು?
ಕೆಜಿ 60 ಅದು.
ಇದು 100 ರೂಪಾಯಿನಾ?
ಹೋಗಿಲ್ಲ ತೀಸ್.
ಕಮ್ಮಿ ಇಲ್ವಾ ಭಯ್ಯ? ಕಮ್ಮಿ ಇಲ್ಲ ಅಷ್ಟೇನೆ? ಹಾ ಕೊಡಿ, 80 ರೂಪಾಯಿ ಮಾಡಿ 1 ಕೆಜಿ ಕೊಡಿ.
ನಮ್ಗೆ ಕೊಡಿತೀರ 80.
ಹ್ಞೂ ಸರಿ, ಅರ್ಧ ಕೆಜಿ ಹಾಕಿ ಸಾಕು.
ಆ ನವಿಲ್ಗಿರಿಗೆ 20 ರೂಪಾಯಿ ಕೊಟ್ಟಿದ್ದೀರಿ, ವೇಸ್ಟ್ ಆಗಿರೋ ನವಿಲ್ಗಿರಿಗೆ.
ವೇಸ್ಟ್ ಅಂತಲ್ಲ, ಮಕ್ಳು ಆಸೆ ಪಡ್ತಾವಲ್ವಾ.
ಹೊಟ್ಟೆ ತಿನ್ನಕ್ಕಿನ್ ಮುಂದೆ ನೋಡಿ.
ಹೊಟ್ಟೆ ಹಂಗೇನಿಲ್ಲ, ಇಲ್ಲಾಂದ್ರೆ ಅರ್ಧ ಕೆಜಿ ತಗೋತಿದ್ವಾ. ಹಸಿಮೆಣ್ಸಿನ್ಕಾಯಿ ಹೆಂಗೆ?
ಕಾಲ್ ಕೆಜಿ 20.
ಒಂದು ಕಾಲು ಕೆಜಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡಿ. ಬರೀ ಭಾನುವಾರ ಮಾತ್ರನಾ? ಕೊತ್ತಂಬರಿ ಸೊಪ್ಪು ಹೆಂಗೆ?
10 ರೂಪಾಯಿ ನಾವು ನಾಟಿ 10 ರೂಪಾಯಿ.
ಇಲ್ಲಿ ನೋಡಿ, ಇಲ್ಲಿ ಇದು 10 ರೂಪಾಯಿ ನಾಟಿದ್ದೇನೆ.
ಮೂವತ್ತು
ಮೊದ್ಲುಗಿನ ಕಮ್ಮಿ ಆಯ್ತು ಹೇಳ್ಬೇಕಂದ್ರೆ ಮೆಣಸಿನ್ಕಾಯಿ ಎಲ್ಲ. ಚೆನ್ನಾಗಿರೋದು ಹಾಕಿ.
ಎಲ್ಲ ಈಗ ಹಾಕಿರೋದು.
ಹ್ಞೂ ಎಷ್ಟು ಕಾಯಿ?
60.
ಸಂತೆಲೇನು ತರಕಾರಿ ತಗೊಳ್ಳಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಯಾವುದು ನುಗ್ಗೆ ಸೊಪ್ಪು, ನಿಂಬೆಹಣ್ಣು ಇಷ್ಟೇ ತಗೊಂಡೋಗ್ತಾ ಇರೋದು. ನಮ್ಮ ನವಿಲ್ಗರಿ ತಗೊಂಡೋ ಸಾಕು, ಅಲ್ಲೇ ಸಿಗುತ್ತೆ ತರಕಾರಿಗಳೆಲ್ಲ. ಇಲ್ಲಿ ಬದನೆಕಾಯಿ ಚೆನ್ನಾಗೈತೆ ಪ್ರೀತು. ಬದನೆಕಾಯಿ ಹೆಂಗೆ? ಎಳೆ ಬದನೆಕಾಯಿ ಚೆನ್ನಾಗೈತೆ, ನಾಟಿ ಬದ್ಬಿತ್ತು. ಓ, ನಿಂಗೆ ಚಿಕನ್ ತಗೊಂತೀನಿ ಬಚ್ಚಿನ.
ಇಲ್ಲ, ನಂಗೆ ಬಿರಿಯಾನಿ ಕೊಡ್ಸ್ಬಿಡು. A1 biryani.
ಇದೆಷ್ಟಿದು? ಗಟ್ಟಿ ಗಟ್ಟಿ ಇಲ್ಲ ಅದ್ರಲ್ಲಿ, ಗಟ್ಟಿ ಗಟ್ಟಿ
ಸುಮ್ಮನೆ ನಡಿಯಮ್ಮ, ಬೇಡ.
ನೋಡಂತಡಿ. ಎಷ್ಟಿದು? 350. ಹೋಟೆಲ್ ಇಲ್ಲೇ ಐತೆ ಚಿಕ್ಕದಾಗಿ. ತಿಂತೀಯ ಪ್ರೀತಾ?
ಕಿಲೋಮೀಟರ್ ನಡೀತಿದ್ಯಾ?
ಇಲ್ಲಿ ಫಿಶ್ ರೇಟ್ ಜಾಸ್ತಿ, ಯಾಕೆ ಗೊತ್ತಾ? ವಿತ್ ಕ್ಲೀನಿಂಗು ಕೊಡ್ತಾರೆ. 150 ರೂಪಾಯಿ ಹೇಳಿದ್ರು ನಾವು ತಗೊಂಡಿದ್ರೆ ಅಲ್ಲಿ ಮೀನ್ಗೆ ಸೇಮ್ ಅದೇ ರೇಟ್, ಹೆಚ್ಚು ಕಮ್ಮಿ ಬೀಳೋದು.
ಒಂದ್ ನಾಟಿ ಕುರಿ ಮರಿ ತಗೋ.
ನಾನು ನೆಕ್ಸ್ಟು ವ್ಲಾಗ್ ಅಡುಗೆಗೆ ವ್ಲಾಗ್ ಮಾಡ್ಬೇಕಾದ್ರೆ ಇಲ್ಲಿಂದಾನೇ ಮರಿ ತಗೊಂಡೋಗ್ಬಿಡೋದು ಪ್ರೀತು.
ಚಿಕ್ಕದು ಚಿಕ್ಕದು
ಪ್ರೀತು, ನಮ್ಮ ಗಾಡಿ ಸೀಟ್ ಅಂತೂ ಕಾದೋಗಿರುತ್ತೆ ಪ್ರೀತಾ. ನಾನು ನೆರಳಲ್ಲೂ ನಿಲ್ಸಿಲ್ಲ,
ಫ್ರೈ ಮಾಡ್ಬಿಡು ಹಂಗೆ.
ನಿನ್ ತಿಕಾನೆ ಫ್ರೈ ಆಗ್ಬಿಡುತ್ತೆ ಪ್ರೀತಾ. ಹಬ್ಬ ದೇವ್ರೆ ಅಂತ ಇಂತ ನಮ್ಮ ಗಾಡಿ ಹತ್ರ ಬಂದ್ವಿ. ಅಯ್ಯೋ, ನಿಮ್ ಜ್ಞಾನ ಆಯ್ತಾ? ಹೆಂಗ್ ಬಂದ್ರಿ ನೀವು? ಜ್ಞಾನ ಆಯ್ತಾ ನಿಮ್ಗೆ? ಗಾಡಿ ಓಡ್ಸಕ್ ಬರುತ್ತಾ ರಾಸ್ಕಲ್ಗಳ? ಏ ಲೋಫರ್ ಹೆಂಗ್ ಬಂದ ಗೊತ್ತೇನೋ ಪ್ರೀತು? ಜೀವ ಡಗ್ಗು.
ರೋಡ್ ಇರೋದು ಆ ಕಡೆ, ಅವ್ನು ಇಲ್ಲಿಗೆ ಬಂದ.
ವಾ, ಹಂಗ್ ಕ್ರಾಸ್ ಮಾಡಕ್ ಹೋಗಲ್ಲ ನಡಿ ಅವನು.
ಏಯ್, ಅವ್ನ್ ಬಾಯಿಗೆ ಅವನಿಗೆ ಸರಿ
ಅವ್ನ್ ಗಾಡಿ ಓಡ್ಸಕ್ ಬರಲ್ಲ. ಏ ಆಯ್ತು ನಡಿ, ಹಿಡ್ಕೊಳಕ್ ಐತಿನ.
ವಿಡಿಯೋ ಐತೆ ವಿತ್ ರೆಕಾರ್ಡು.
ಹ್ಞೂ ಆಯ್ತು.
ಮೇಲೆ ಬಂದ ಪ್ರೀತು, ರೋಡ್ ಅಷ್ಟು ದೊಡ್ಡದಾಗಿದ್ರು
ಮಾ ತಗಿ, ನೀನ್ ಎಳೆವಂತ ಮೇಲೆ.
ನಂಗೆ ನಾನು ರೇಟ್ ಆಗಿರ್ ನೀನ್ ಖುಷಿನಾ?
ಮಾವು ಹಂಗ್ ಬಿಡ್ತೀನಿ ನಾನು ಸುಮ್ನೆ ನಡಿ.
ಹ್ಞೂ ಬಿಡ್ತಿದ್ದೆ, ನಗ್ತಾ ಇದೆಯಲ್ಲ, ಇನ್ನೇನ್ ಬಿಡ್ತೀಯ ಅಲ್ಲಿ?
ಏ ಇಲ್ಲಪ್ಪ.
ಅವ್ನ್ ಓಡ್ಸಕ್ ಬರಲ್ಲ ಅಂತ ಬೈತಾವ್ನ ಇಲ್ಲಿ, ನಗ್ತಾವನಲ್ಲಿ.
ಇಲ್ಲ ನಗ್ದೇನೆ.
ರಾಸ್ಕಲ್ಗಳು ನಿಜವಾಗ್ಲೂ ಗಾಡಿ ಓಡ್ಸಕ್ ಬರಲ್ಲ ಅಂತ ಅಂದ್ರೆ ಯಾಕೆ ಗಾಡಿ ಮುಟ್ಬೇಕು? ಪೆಟ್ರೋಲ್ ಹಾಕ್ಸ್ಬೇಕಿತ್ತು, ಆಮೇಲೆ ಎಂತದ್ದು ಸೊಪ್ಪಿಗೆಲ್ಲ ಪೆಟ್ರೋಲ್ ಆಗ್ಬಿಟ್ರೆ ಕಷ್ಟ. ಮೇನು ಫಿಶು. ಹಬ್ಬಾ ಸುಸ್ತಾಯ್ತು ಇವತ್ತು. ಆಯ್ತಾ, ಹೊರಟಿದೀವಿ. ಏ ಪ್ರೀತು, ಅಯ್ಯೋ ಸಾರಿ, ಏ ಪುಟ್ಟ, ಅದಕ್ಕೆ ಎಷ್ಟು? ಅದಕ್ಕೆ ನಿಂಗೆ ಗೊತ್ತಾ ರೇಟು? 4,000, 3,000, 300? ಏಯ್ 3000 ಏನೋ ಕಣೋ. 300ಗೆ ಮರಿನ ಕೋಳಿನೇ ಬರಲ್ಲ, ನಾಟಿ ಕೋಳಿನೇ ಬರಲ್ಲ, 300 ಹೇಳ್ತೈತ ಹುಡ್ಗ ಪಾಪ. ಹಿಡ್ಕೊ. ಇವಾಗ ಅವನೆಲ್ಲ ಕೇರ್ ಎಸ್ಕೋಬೇಕಂತೆ. ಲೋ ಪ್ರೀತು, ನಂಗೆ ಗೊತ್ತಿಲ್ಲ ಕಣೋ ಈ ಕಡೆ ರೂಟಲ್ಲಿ ಅಂತ ಲಾಂಗ್ ಆಗುತ್ತಾನೋ, ಹೇಳಿದ್ ಮಾತು ಕೇಳಲ್ಲ ಈ ಹುಡ್ಗ.
ಏ
ನಡಿ ಬನ್ನಿ, ಅಲ್ಗ್ ಹೋಗೋಣ.
ಭಾನುವಾರ ಬಾವಿ. ಹ್ಮ್.
ದೊಡ್ಡ ಸಂತೆನೆ ಹೇಳ್ಬೇಕು ಅಂದ್ರೆ ಇದು. ಏನ್ ಪ್ರೀತಾ, ಎಲ್ಲಾ ತರ ಸಿಗುತ್ತೆ.
ಹಾ,
ಸುಮ್ನೆ ಬಂದು ಎಲ್ಲಾ ತರ ನಾನ್ ವೆಜ್ಗಳು.
ದೊಡ್ಡದನೇ ದೊಡ್ಡದು ಮಾರ್ಕೆಟ್ ಇದು.
ದೊಡ್ಡದೇ ಐತೆ ಅಲ್ಲೋಡಲ್ಲಿ. ನಾವು ಒಂದ್ ಲೈನು ಹೋಗ್ಲಿಲ್ಲ ಬಿಡು. ಹೊಟ್ಟೆ ಹಸಿದೈತೆ ಪ್ರೀತು, ಸಖತ್ ಹೊಟ್ಟೆ ಹಸಿದೈತೆ ಪ್ರೀತು. ಇವನು ಸುಮ್ ಸುಮ್ನೆ KRS ಕರ್ಕೊಂಡು ಹೋಗ್ತಾವನೆ.
ಸಾವಿರ.
ಈಗ ನೀನು KRS ಏನಕ್ಕೆ ಕರ್ಕೊಂಡು ಹೋಗ್ತಿದ್ಯಾ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ ಪ್ರೀತಾ. ಇಲ್ಲಿಂದ 3 ಕಿಲೋಮೀಟರ್ ಅಂತೆ, 3 ಆಗುತ್ತಾ 6 ಆಗುತ್ತೆ, ಬ್ಯಾಕ್ ವಾಟ್ರು 6 ಕಿಲೋಮೀಟರ್ ಆಗುತ್ತಂತೆ ಪ್ರೀತಾ.
ಹ್ಮ್.